ಪದೇ ಪದೇ ಅದೇ ತಪ್ಪನ್ನು ಹಸ್ಬೆಂಡು ಮನೆಯಲ್ಲಿ ಮಾಡ್ತಿದ್ರೆ ಸೊ ಎರಡು ಕೆಲಸವನ್ನು ಮಾಡ್ಬೋದು. ಸೊ ನನಗೆ ಪರ್ಟಿಕ್ಯುಲರ್ಲಿ ಒಬ್ಬರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ದಾರೆ. ಸೊ ಆ ಕಮೆಂಟನ್ನು ಚೂಸ್ ಮಾಡಿಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಪದೇ ಪದೇ ನಿಮ್ಮ ಹಸ್ಬೆಂಡು ಮಾಡಿರ್ತಕ್ಕಂಥ ತಪ್ಪನ್ನೇ ಮಾಡ್ತಾ ಇದ್ದರೆ ಈ ಎರಡು ಕೆಲಸಗಳನ್ನು ಮಾಡಿ. ಒಂದನೇದು ಏನಂತ ಹೇಳಿದ್ರೆ, ಈಗ ಏನು ಅವರು ತಪ್ಪು ಮಾಡಿದ್ರು ಅವ್ರಿಗೆ ಗೊತ್ತಾಗ್ದೇನೆ ಅವರೇ ಕರೆಕ್ಟ್ ಅಂತ ನಡಿ ನಡ್ಕೋತಾ ಇದ್ದಾರೋ, ಸೊ ಅದೇ ಥರ ಹೆಲ್ದಿ ವೇಯಲ್ಲಿ ಸಂಸಾರ ಹಾಳು ಮಾಡ್ಕೊಳ್ದೇನೆ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ಈ ಥರದ ಪ್ರಾಬ್ಲಮ್ ಯಾರು ಫೇಸ್ ಮಾಡ್ತಾ ಇದ್ದಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ ಆ ಆ ಸಿಚುವೇಶನ್ ಅರ್ಥ ಮಾಡ್ಸೋಕೆ ಟ್ರೈ ಮಾಡಿ. ಲೈಕ್ ಅವ್ರು ಹೆಂಗೆ ಬೇರೆಯವ್ರ ಜೊತೆಗೆ ಇದ್ದರೆ ಹೇಗೆ ಒಂದು ಆ ಫೀಲ್ ಹೇಗಿರತ್ತೆ ಅನ್ನೋದಕ್ಕೆ ಅವರಿಗೆ ಒಂದು ಜಸ್ಟ್ ಅರ್ಥ ಮಾಡಿಸ್ಲಿಕ್ಕೆ ನೀವು ಹಾಳಾಗ್ದೇನೆ ನೀವು ನೀವಾಗಿದ್ಕೊಂಡು, ಓಕೆ ಇದನ್ನ ಅರ್ಥ ಮಾಡ್ಕೊಳ್ಳಿ, ನೀವು ನೀವಾಗಿದ್ಕೊಂಡು ಸಂಸಾರ ಹಾಳಾಗದೆ ಮತ್ತು ಅವ್ರು ಮಾಡೋ ಕೆಲಸ ನೀವು ಮಾಡ್ದೇನೆ ಒಳ್ಳೆ ರೀತಿಯಿಂದ ಜಸ್ಟ್ ಅರ್ಥ ಮಾಡ್ಸೋಕ್ಕೆ ಆ ಸಿಚುವೇಶನನ್ನು ಕ್ರಿಯೇಟ್ ಮಾಡಿ. ಸಿನಿಮಾಗಳಲ್ಲಿ ನೋಡಿರ್ತೀರ. ಇದು ಒಂದು ಆಪ್ಷನ್ಸ್. ಆದರೆ ನಿಮಗೆ ನೆಕ್ಸ್ಟ್ ಬಂದು ಅವ್ರು ಬದಲಾಗ್ತಿಲ್ಲ ಅಥವಾ ಇರೋದೇ ಹಾಗೆ ಅಂತ ಇತ್ತು ಅಂತಂತ ಹೇಳಿದ್ರೆ ಸೊ ಏನು ಮಾಡೋಕ್ಕಾಗಲ್ಲ, ನೀವು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. Because ಏನಕ್ಕೆ ಅಂದರೆ ಮದುವೆ ಆಗಿರುತ್ತೆ, ಅಟ್ಲೀಸ್ಟ್ ಮಕ್ಕಳ ಜೊತೆಗೆ ಆ ಸಂಸಾರಕ್ಕಾದರೂ ಮಕ್ಕಳ ಜೊತೆಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸಪೋಸ್ ನೀವು ಹೊರಗಡೆ ಬಂದ್ರೂ ಕೂಡ ಒಬ್ಬರೇ ಜೀವನ ನಡೆಸ್ಬೋದು, ಬಟ್ ಹಸ್ಬೆಂಡ್ ಇಲ್ಲದೇ ಸಮಾಜ ನೋಡೋ ದೃಷ್ಟಿ ಬೇರೆ, ರೈಟ್? ಆ ಕಾರಣಕ್ಕೆ ಹೊರಗಡೆ ಬರೋದಕ್ಕಿಂತ ನನ್ನ ಪ್ರಕಾರ ಅದೇ ಮನೆಯಲ್ಲಿ ಅವ್ರಿಗೆ ಬದಲು ಬದಲಾವಣೆ ಮಾಡಲಿಕ್ಕೆ ಟ್ರೈ ಮಾಡ್ತಾ ಬದಲಾವಣೆ ಮಾಡೋಕ್ಕೆ ಟ್ರೈ ಮಾಡ್ತಾ ನೀವು ಅದೇ ಮನೆಯಲ್ಲಿ ಮಕ್ಕಳೊಟ್ಟಿಗೆ ಖುಷಿಯಾಗಿರೋಕೆ ಟ್ರೈ ಮಾಡಿ ಆ್ಯಂಡ್ ಮಕ್ಕಳ ಫ್ಯೂಚರ್ಗೋಸ್ಕರ ಬದುಕಿ ಮೇಡಮ್. ಓಕೆ, ಆ್ಯಂಡ್ ಆಲ್ಮೋಸ್ಟ್ ಈ ಥರದ ಪ್ರಾಬ್ಲಮ್ ನಡೀತಾ ಇರತ್ತೆ, ಬಟ್ ಕಂಟಿನ್ಯೂ ಇರಲಿ ಬದಲಾವಣೆ ಮಾಡುವಂಥ ಪ್ರೊಸೆಸ್. ಕೆಲವರು ಹಾಗೆ ಇರ್ತಾರೆ, ಭಾಳ ಕಷ್ಟ ಬದಲಾವಣೆ ಮಾಡ್ಕೊಳ್ಳೋಕ್ಕೆ, ಆದರೆ ಬದಲಾಗಲಿ, ಆಗಿಲ್ಲ ಅಂದರೆ ಹಾಗೆ ಇರಲಿ. Thank you so much. ಇದೇ ಥರದ ವಿಡಿಯೋಗಳು ಸಿಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಮಸ್ತೆ.